ಹರಿ ಓಂ. ಆತ್ಮೀಯ ಮಾಧ್ಯಮದ ಬಂಧುಗಳಿಗೆ ವಂದನೆಗಳು. ನಮ್ಮ ಇತ್ತೆ ಕರಿನ ಹಲವು ವರ್ಷದ ಬೊಕ್ಕ ನಮ್ಮ ರಾಷ್ಟ್ರೀಯ ಕಂಪ್ಯೂಟರ್ ಸಾಕ್ಷರತಾ ಸಮಿತಿದ ಒಂಜಿ ಸಹಕಾರಡು ಕಾಲ ಕೋಂದೆ ಪನ್ಪುನಂಚಿನ ಒಂಜಿ ಕ್ಯಾಲೆಂಡರ್ನ ಬಿಡುಗಡೆ ಮಲ್ತೊಂದುಲ್ಲ. ಉಂದೆಕ್ ಬತ್ತನಂಚಿನ ಮಾಂತ ಮಾಧ್ಯಮದ ಬಾಂಧುಲೇನು ಬಂಧುಲೇನು ಆತ್ಮೀಯವಾದ ಮೋಕೆಡ್ ಎದ್ಕೊಂದುಲ್ಲ. ಇನಿತ್ತೆ ಈ ಈ ಒಂಜಿ ಬಿಡುಗಡೆದ ಲೇಸಿಗೆ ನಮ್ಮೊಟ್ಟಿಗೆ ಉಪ್ಪುನಾರು ತುಳು ಅಕಾಡೆಮಿದ ಅಧ್ಯಕ್ಷರಾಯಿನಂಚಿನ ಶ್ರೀ ತಾರನಾಥ್ ಗಟ್ಟಿ ಎಂಬೇರು, ಅಂಚನೆ ತುಳು ಪರಿಷತ್ದ ಅಧ್ಯಕ್ಷರಾಯಿನಂಚಿನ ಶುಭೋದಯ ಆಳ್ವ, ಅಂಚನೆ ಈ ಒಂಜಿ ತುಳು ಕ್ಯಾಲೆಂಡರ್ ಅಂಚನೆ ತುಳು ಲಿಪಿ ನೆತ್ತ ವಿನ್ಯಾಸನ ಮಲ್ತಿನಂಚಿನ ಡಾಕ್ಟರ್ ಪ್ರವೀಣ್ ರಾಜ್ ಎಸ್ ರಾವ್, ಅವತ್ತೊಟ್ಟಿಗೆ ನಮ್ಮ ರಾಷ್ಟ್ರೀಯ ಕಂಪ್ಯೂಟರ್ ಸಾಕ್ಷರತಾ ಸಮಿತಿದ ಸಲಹೆಗಾರರಾಯಿನಂಚಿನ ವಿವೇಕ್ ಬೆರ್ಲಾ ನಮ್ಮೊಟ್ಟಿಗೆ ಉಳ್ಳೇರು. ಬತ್ತಿಂಚಿನ ಮಾಂತೆರೆಲ್ಲ ಮೋಕೆಡೆ ಕುಡರೆದ್ಕೊಂಡು ಕಾರ್ಯಕ್ರಮನ ಉದ್ಘಾಟನೆ ಮಲ್ಪೊಡು ಪಂದ್ ನಮ್ಮಾರು ಅಂಚನೆ ಹಲವಾರು ಕ್ಷೇತ್ರಡ್ ತೊಡಗಿಸಿಕೊಂಡ ಜನ ಶ್ರೀ ತಾರನಾಥ್ ಗಟ್ಟಿ ಇಂಬೆರೆನ ಕೇನೊಂದುಲ್ಲೆ.
ಸೊಲ್ಮೆಲು ಸೊಲ್ಮೆಲು.
ಮಾತೆರೆಗ್ಲ ಎಂಕಲ್ನ ರಾಷ್ಟ್ರೀಯ ಕಂಪ್ಯೂಟರ್ ಸಾಕ್ಷರ ಸಮಿತಿ ಇಂದೆತ ನಮ್ಮ ಈ ಸಂಸ್ಥೆದ ವತಿರ್ದ್ ನಿಕಲೆ ಮಾತೆರ್ಲ ಮಾತೆರೆಗ್ಲ ಒಂಜಿ ನಮಸ್ಕಾರಲು. ಬೊಕ್ಕ ನಮ್ಮ ರಾಷ್ಟ್ರೀಯ ಕಂಪ್ಯೂಟರ್ ಸಾಕ್ಷರ ಸಮಿತಿ ಕರಿನ ಸುಮಾರು ಒಂಜಿ ಪದಿನೆನ್ಮ ವರ್ಷದಿಂಚ ನಮ್ಮ ತುಳುತ ಕಾರ್ಯಕ್ರಮನು ಮಲ್ತೊಂದೇ ಬರೊಂದುಲ್ಲ. ಎಂಕುಲು ಮೂಲತಃ ಕಾಸರಗೋಡುದಕುಲು. ಕಾಸರಗೋಡು ಎಂಕುಲು ಬ ಕೆಲವ ಕೆಲವು ಕಾರ್ಯಕ್ರಮ ಪೂರ ಮಲ್ತೊಂದು ಬರೋ ಬರೊಂದಿತ್ತ. ಅಂಚ ಉಪ್ಪುನಗ ಎಂಕ್ಲೆಗ್ ಅಲ್ಪದ ಎಂಕಲ್ನ ಅಧ್ಯಾಪಕರಾಯಿನ ಡಾಕ್ಟರ್ ವೆಂಕಟರಾಜ್ ಪುಣಿಂಚಿತ್ತಾಯೆರ್ ಅರ್ನ ಆರ್ ಒಂಜಿ ದಿನ ಎಂಕ್ಲೆಡ ಪಂಡೇರು, ತುಳುತ ಒಂಜಿ ಲಿಪಿನ ನಿಕುಲು ಮಲ್ಪೊಡು ಪಂದ್. ಯಾನ್ ಪಂಡ ಟೆಕ್ನಿಕಲ್ ಎಂಕುಲು ಕಲ್ತದ ಬತ್ತಿನೆಟ್ ಆತರ ನಿಕುಲು ಒಂಜಿ ತುಳುತ ಒಂಜಿ ಲಿಪಿನ ಮಲ್ತ್ ಕೊರೊಲಿಯಾ ಪಂದ್ ಪಂಡೇರು. ಪಂಡ ತುಳುತ ಲಿಪಿ ಪಂಡ ಆಲ್ರೆಡಿ ಉಂಡು ಅವು, ಶಾಸನಡು ಬೊಕ್ಕ ಇಂದೆಟ್ ಮಾತ ಉಂಡು, ತಾಳೆಗರಿಟ್ ಪೂರ ಉಂಡು.
ತಾಳೆಗರಿ.
ಬಟ್ ಆರ್ ಎನಡ ಪಂಡ ಐನ್ ಒಂಜಿ ಕರೆಕ್ಟ್ ಆಯಿನ ಒಂಜಿ ಐಕ್ ಒಂಜಿ ರೂಪರೇಷೆ ಮಾತ ಕೊರ್ದು ಮಲ್ಪೊಲಿಯಾ. ಅಪಗ ಯಾನ್ ಐನ್ ಆವು ತೂಕ ಪಂದ್ ಅಂಕುಲು ಒಂಜಿ ಪ್ರಯತ್ನ ಮಲ್ತ ಎರಡು ಸಾವಿರದ ಏಳನೇ ಎಂಟನೇ ಇಸ್ವಿ. ಅಪಗ ಮಲ್ತಿನ ಅಪಗ ಫಸ್ಟ್ ಅವು ಒಂಜಿ ಡಿಜಿಟಲ್ ಫಾಂಟ್ ಅಂದ್ ಫಾಂಟ್ ಆದ್ ಪಿರ ಇಂದು ಬತ್ತುಂಡು. ಐನ್ ಎಂಕುಲು ಯುನಿಕೋಡ್ ಮಲ್ಪೆರೆ ಪ್ರಯತ್ನ ಮಲ್ತೊಂದು ಬತ್ತ. ಅಂಚ ಎರಡು ಸಾವಿರದ ಎಂಟನೇ ಇಸವಿಡ್ ತಯಾರಾಯಿನಂಚಿನ ತುಳುತ ಪ್ರಪ್ರಥಮ ಡಿಜಿಟಲ್ ಫಾಂಟ್ ಎರಡು ಸಾವಿರದ ಒಂಬತ್ತನೇ ಇಸವಿಡ್ ಧರ್ಮಸ್ಥಳ ದಾಯಿನಂಚಿನ ತುಳುತ ಒಂಜಿ ಮಹಾ ಸಮ್ಮೇಳನ ಆದಿತ್ತುಂಡು, ವಿಶ್ವ ತುಳು ಸಮ್ಮೇಳನ. ಐಟವು ಅಧಿಕೃತವಾದ ಬಿಡುಗಡೆ ಆಂಡ್. ಐಡ್ದ್ ಬೊಕ್ಕ ತುಳುತ ಅಕಾಡೆಮಿದ ಅಧ್ಯಕ್ಷರಾಯಿನ ಡಾಕ್ಟರ್ ಪಾಲ್ತಾಡಿ ರಾಮಕೃಷ್ಣ ಆಚಾರು ಅಪ ಆ ಟೈಮ್ಡು ಐನ್ ಬೊಕ್ಕ ಅಧಿಕೃತವಾದ ಐಕ್ ಮಾನ್ಯತೆ ಕೊರ್ದು ಬಿಡುಗಡೆ ಮಲ್ತೇರು. ಅಂಚೆ ಎರಡು ಸಾವಿರದ ಒಂಬತ್ತರದು ಇಂಚ ಎಂಕುಲು ಪ್ರಥಮ ಲಿಪಿನ ಕೊಂತಿ ಬೊಕ್ಕ ಬೊಕ್ಕ ಬೇತೆ ಬೇತೆ ಜನಕುಲು ಮಾತ ಮಲ್ಪೆರೆ ಸ್ಟಾರ್ಟ್ ಮಲ್ತೇರು. ಅಂಚಾದ ಎಂಕಲ್ನೈತೆ ತುಳು ಮಸ್ತ್ ತುಳು ಪದಿನೈನು ವಿಧತ ತುಳುತ ಲಿಪಿನ ನಮ್ಮ ಮಲ್ತದ ಫಾಂಟನ್ ಪದಿನೈನು ಟೈಪುದ ಪಂಡ ಐಟ್ ಐತೆ ನಿಕ್ಲೆಗ್ ಕನ್ನಡ ಪನ್ಪುನಾಂಡ italic type font, straight fonts, bold fonts ಇಂಚ ಮಾತ ಬರ್ಪುಂಡತೆ. ಅಂಚೆ ಎಂಕುಲು ತುಳುಟು ಹಲವಾರು ಫಾಂಟ್ ಮಲ್ತ ಐತೆ ಬಿಡುಗಡೆ ಐತೆ ಎಂಕುಲು ಮಲ್ಪೊಡೊಂದು ಉಲ್ಲ. ಏನ ಬೇಡ ನಮ್ಮ ಮಾನ್ಯ ಅಧ್ಯಕ್ಷರ ಪಂತೆ ಒಂಜಿ ಕಾರ್ಯಕ್ರಮ ನಮ್ಮ ತುಳುಕು ಅಕಾಡೆಮಿಗೆ ಐನು ಬುಡ್ದು ಕೊರ್ಪ ಎಂಕುಲು ಆ ಎಂಕುಲು ಮಲ್ತಿನ ಪದಿನೈನು ಫಾಂಟ್ ಉಂಡು, ಅವು ನಮ್ಮ ತುಳುತಕ್ಲೆಗ್ ಉಪಯೋಗ ಮಲ್ಪೊಲಿ. ಪಂಡ ಯುನಿಕೋಡ್ ಆತಿ ಇತ್ತೆ ಆ ಒಂದುಂಡು ಆಂಡಲ ಪನ್ಪಿನ ಐನು ಅವು ಫಾಂಟ್ ಎಂಕುಲು ಮಲ್ತಿನ ಪೂರ ಯುನಿಕೋಡುಡೆ. ಅಂಚಾದ ಐನು ಬಿಡುಗಡೆ ಮಲ್ ಮಲ್ಪೊಡು ಪನ್ಪಿನ ಒಂಜಿ ಅಭಿಪ್ರಾಯಲ ಉಂಡು. ಅಂಚಾದ್ ಇಂದು ಐತ ಒಟ್ಟಿಗೆ ಒಂಜಿ ಕಾಲೋಡು ಒಡಿಯ ಒಡಿಯೂರು ಪೋಂದಿತ್ತೆ. ಅಪಗ ಒಡಿಯೂರುದ ಸ್ವಾಮಿಲು ಅವರ ಪಂಡೇರಿ ಇಂಚ ಕ್ಯಾಲೆಂಡರ್ದ ವಿಷಯ ಪಾತೆರ್ನಾಗ ಕ್ಯಾಲೆಂಡರ್ ಒಂಜಿ ಮಲ್ಪುನ ವಿಷಯ ಬತ್ತನು. ಅಂಚ ಒಂಜಿ ಕ್ಯಾಲೆಂಡರ್ ಎಂಕುಲು ತಯಾರು ಮಲ್ತ ಅವು ಅವಲ ಇತ್ತೆ ತಯಾರು ಮಲ್ತದ ಇತ್ತೆ ಪದಿಮೂಜನೇ ವರ್ಷ ಇಂದು ಬಿಡುಗಡೆ ಆವೊಂದುಂಡು. ಅಪಗ ಆರು ಕಾಲ ಕೋಂದೇ ಪನ್ಪಿನ ಒಂಜಿ ಪುದರ್ ಐಕ್ ಕೊರಿಯೆರ್. ಪ್ರಥಮತ ಐಕ್ ಪುದರ್ ಇಜ್ಜಾಂಡ್ ಎಂಕುಲು ಇಂಚನೆ ಮಲ್ತ ಒಂಜಿ ರಿಲೀಸ್ ಮಲ್ತ ಐಡ್ದೊಕ್ಕಾರ ಪಂಡಿರ ಅವು ಅಂಚ ಬೊಡ್ಚಿ ಐಕ್ ಒಂಜಿ ಕಾಲ ಕೋಂದೆ ಬಂದು ದಿಕ್ಕ ಕಾಲ ಕಾಲ ಕೋಪೆ ಬಂದು ಉಂಡು, ಬಟ್ ಅವು ಆತ ಒಂಜಿ ಸರಿಯಾಪುಜಿ ಪ್ರಾಸಬದ್ಧವಾದ ಇಜ್ಜಿ. ಐಕ್ ಕಾಲ ಕೋಂದೆ ಪನ್ಪಿನ ವಿಷಯ ಮಲ್ಪೊಲಿ ಬಂದ ಆರು ಪಂಡೇರು. ಐಡ್ದ್ ಬೊಕ್ಕ ಯಾನ್ ಡಾಕ್ಟರ್ ಪದ್ಮನಾಭ ಕೇಕುಣಾರಡ ಕೇಂಡೆ ಕೋಂದೆ ಪನ್ಪಿನ ವಿಷಯ ಪನ್ಪಿನ ತುಳುಟು ಬರ್ಪುಣ ಅವಂದು ದಯಪಂಡ ಯಾನ್ಲ ಕೇಂದಿಜ. ಅಂಚ ಆರು ಪಂಡೇರು ಅವು ಉಂಡು ಪದಕೋಶಡ್ ಉಂಡು ಕೋಂದೆ ಪಂಡ ಗೊಂಚಲು ಬಂದ ಅರ್ಥ ಅಂದ್ ಕಾಲದ ಗೊಂಚಲು. ಅಂಚ ಅದ ಐನೆ ಎಂಕುಲು ಪುದರ್ ಪಾಡಿಯ ಪಾಡಿ ಬೊಕ್ಕ ಅವು ಈತ್ ವರ್ಷ ಇಂಚ ಬರೊಂದುಂಡು. ಬೊಕ್ಕ ಐಟ್ ವಿಶೇಷತೆ ಪಂಡ ಐತೆ ನಮ್ಮ ತುಳುವೇರು ಮಸ್ತ್ ಜನ ಉಲ್ಲೆರ್, ಅಕ್ಲೆಗ್ ತುಳು ಓದೆರ್ಲ ಗೊತ್ತು ಹೆಚ್ಚಿನ ಅಂಶ ಎಂಕ್ ಗೊತ್ತಿತ್ತ ಲೆಕ್ಕ. ಬೊಕ್ಕ ತುಳುತ ಇಂದು ಕಾಲದ ಬಗ್ಗೆ ಎಲ್ಲ ಗೊತ್ತು ಪೂಜಿ ಐತ ಬಗ್ಗೆ ಐತೆ ಹಿಂಗೆ ನಿಕ್ಲೆಗೆ ಎಂಕುಲು ಕೊರ್ತ ಐಟ್ ಏನ ಹೆಚ್ಚೆದಾಲ ಪಾತೆರ್ರೆ ಪೋಪುಜಿ, ಐಟ್ ಪೂರ ವಿಷಯಲುಂಡು. ಅಂಚಾದ ಈ ತುಳುತ ನಮ್ಮ ದಿನಕುಲು ಅವು ಜನಸಾಮಾನ್ಯರನ್ನ ಬದುಕುಡು ಎಂಚ ಅವು ಹಾಸುವಕ್ಕಾದುಂಡು ಪನ್ಪಿನೇನು ನಂಕುಲು ಐಟ್ ಕೊರ್ತ. ದಾಯೆಪಂಡ ಮುಲ್ಪದ ಕೃಷಿಕರು ಪ್ರತಿ ಒಂಜಿ ವಿಷಯಗಳ ತುಳುನಾಡದ ಅಕಲು ಎಂಚಿನ ಒಂಜಿ ಇಂದು ಕೃಷಿತ ವಿಷಯಕ್ಕೆ ಪೋವಡ್ ಎಂಚಿನ ವಿಷಯಕ್ಕೆ ಪೋನಾಗಲ ಅವು ಒಂಜಿ ದಿನ ತೂಪುನ ಒಂಜಿ ಕ್ರಮ ಉಂಡು. ಇತ್ತೆ ಭರಣಿ, ಕೃತಿಕೆ, ರೋಹಿಣಿ ಇಂಚ ಮಾತ ನಕ್ಷತ್ರಗಳು ಉಂಡತೆ, ಆ ನಕ್ಷತ್ರ ತೂಪೇರು. ಬೊಕ್ಕ ವಾ ಕಾಲಡ್ ಬಿತ್ತು ಪಾಡೋಡು, ನಮ್ಮ ಕಂಡಗ ಬಿತ್ತು.
ಪಾಡಿನ ಟೈಮ್ ಯಾಪ ಆ ಬೊಕ್ಕ ಐಕ್ ವಾ ಟೈಮ್ ಪಾಡ್ನ ಐಕ್ ಪುರಿ ಬ ಪುರಿ ಬರ್ಪುಂಡು ಅವು ಮಾತ ವಿಷಯ ಇಂದೆಟ್ ಅಕುಲು ತೂಪೇರು ಏರು ನಮ್ಮ ಕೃಷಿಕೇರು. ಅಂಚೆನೆಟ್ ಆ ಥರ ನಮ್ಮ ಈ ತುಳು ಕ್ಯಾಲೆಂಡರ್ ಪನ್ಪಿನವು ಅಕ್ಕಲ್ನ ಒಂಜಿ ಅವಿಭಾಜ್ಯ ಅಂಗ. ಅಕ್ಕಲಿಗೆ ಲಿಖಿತ ರೂಪಡ್ ಇಜ್ಜಾಂಡ ಅಪಗ ಅಲಿಖಿತ ರೂಪಡ್ ಇತ್ತಿನ ಆಂಡ ಅಕುಲು ಪ್ರತಿ ಒಂಜೆಲ್ಲ ಕರೆಕ್ಟಾದ್ ಪನೊಂದಿತ್ತೆರ್. ಇತ್ತೆ ಹಳ್ಳಿಡ್ ಇತ್ತೆಲ್ಲ ಪೋಂಡನ ಪನ್ಪೇರು ಅಕ್ಲೆಗೆ ಇಂದು ಮಾತ ಗೊತ್ತುಜಿ, ಅಕ್ಲು ಓದುದು ಮಾತ ಗೊತ್ತುಜಿ, ಬಟ್ ಪನ್ಪೇರು ಇಂಚಿನ ಕಾಲಡ ಪಾಡೋಡು ಆ ಕೃಷಿಕರು ಇಂಚಿನ ಟೈಮ್ಡ್ ಬಿತ್ತು ಪಾಡ್ನ ಮಾತ್ರ ಅವು ಕೊಡಿಪುಂಡು, ಬಾಕಿ ಟೈಮ್ ಪಾಡ್ನ ಆಪುಜಿ, ಇಂಚಿನ ಪೂರ ತುಂಬುದಕ್ಲೆ ಪೂರ ಗೊತ್ತುಪುಂಡು. ಐನ ನಮ್ಮ ಅವು ಮಾಜೊಂದು ಪೋಂದುಂಡು ಕಾಲಗು ಇಂದಾದು ಐನ ನಮ್ಮ ಇತ್ತೆ ಒಂಜಿ ರೂ ಲಿಖಿತ ರೂಪಡಕ್ಕೆ ಕೊಣೈದ ಅವೇ ಕಾಲಕೊಂದೆ. ಕಾಲಕೊಂದೆಡ್ ಪ ಪ್ರತಿ ಒಂಜಿ ವಿಷಯ ಎಲ್ಲ ನಿಕ್ಲೆಗುಂಡು. ಅಮಾವಾಸ್ಯೆ ಆಪ, ಪುಣ್ಣಮೆ ಆಪ, ಏತ್ ಗಳಿಗೆ ಏಚ್ ಹೆಚ್ಚಿನಕ್ಲೆ ಗೊತ್ತುಜ್ಜಿ. ಪಂಡ ಅಮಾವಾಸ್ಯೆ ಪಂಡ ಇಡೀ ದಿನ ಅಮಾವಾಸ್ಯೆ ಅಂದ್ ಎನ್ನುವೆರ್ ಅಕುಲು. ಬಟ್ ಈ ಅಮಾವಾಸ್ಯೆ ಏತ್ ಗಳಿಗೆ ಉಂಡು ಅವುಲ ಇಟ್ಟು ಸ್ಪಷ್ಟವಾದ ಪಾಡ್ದ. ಕಾಂಡೆ ಇತ್ತನ ಕಾಂಡೆ ಮಾತ್ರ, ಮಧ್ಯಾಹ್ನದೊಕ ಪಾಡ್ಯ ಪೋಂಡು ಶುಕ್ಲ ಪಾಡ್ಯ. ಅಂಚಾದ ಐನು ಮಾತ ಎಂಕುಲು ಪಾಡ್ದ ಬಹಳ ಉಪಯುಕ್ತವಾಯಿನ ಕ್ಯಾಲೆಂಡರ್. ಇಂದತ್ತ ಒಂಜಿ ಆ್ಯಪ್ಲ ತಯಾರು ಮಲ್ತೊಂದುಲ್ಲ ಐತೆ ಇತ್ತೆ ಇಂದೆ ಸದ್ಯೋಡು ಎಂಕ್ಲು ಆ್ಯಪ್ಲ ಬಿಡುಗಡೆ ಮಲ್ಪೆರುಲ್ಲ. ಅಂಚಾದ ಇಂದೆಟ್ ನಿಕಲೆಗ್ ದಕ್ಷಿಣ ಕನ್ನಡದಾವಡ್ ಓಲ್ಲ ಈ ಟೈಪದ ಕ್ಯಾಲೆಂಡರ್ ನಿಕಲೆಗ್ ತೂಯರೆ ತಿಕ್ಕುಜಿ. ಸನಾತನ ಉಪ್ಪಡು ಬೇತೆ ಬೇತೆ ಕ್ಯಾಲೆಂಡರ್ ನಿಕಲೆ ತಿಕ್ಕೊಂಡು, ಬಟ್ ಈತ್ ಸ್ಪಷ್ಟವಾಯಿನ ಮಾಹಿತಿ ನಿಕಲೆಗ್ ವಾ ಕ್ಯಾಲೆಂಡರ್ ತಿಕ್ಕುಜಿ ಬಂದ ಧೈರ್ಯವಾದ ಮನ್ಪೆ. ಪಂಡ ಐಟ್ ಆತ್ ವಿಷಯಲುಂಡು. ಬೊಕ್ಕ ಕನ್ನಡರಲ್ಲ ಉಂಡು, ನಿಕಲೆ ಕನ್ನಡಡ್ಲ ಓದೊಲಿ, ತುಳುಟ್ಲ ಓದೊಲಿ, ಇಂಗ್ಲೀಷ್ಲ ಕೆಲವು ವರ್ಡ್ ಯೂಸ್ ಮಲ್ತ. ಅಂಚಾದ್ ಬಹಳ ಉಪಯುಕ್ತವಾಯಿನ ಕ್ಯಾಲೆಂಡರ್. ಬೊಕ್ಕೊಂಜಿ ವಿಷಯ ಪಂಡ ಈ ಕ್ಯಾಲೆಂಡರ್ಡ್ ಮೂಜಿ ತಿಂಗಳು ಲಾಂಗ್ ಟರ್ಮ್ ಬರ್ಪುಂಡು. ಲಾಂಗ್ ಟರ್ಮ್ ಪಂಡ ಮುಪ್ಪತ್ತೆರಡು ದಿನ ಅವು ಯಾನ್ ಪಾಡ್ದೆ ಒಲ್ಪ ಅಂದ್. ಆ ಮುಪ್ಪತ್ತೆರಡು ದಿನ ಒವ್ವೇ ಕ್ಯಾಲೆಂಡರ್ಡ್ ಬರ್ಪುಜಿ, ನಮ್ಮ ತುಳು ಕ್ಯಾಲೆಂಡರ್ಡ್ ಮಾತ್ರ ಮುಪ್ಪತ್ತೆರಡು ದಿನ ಒಂಜಿ ಮೂಜಿ ತಿಂಗಳು ಬರ್ಪುಂಡು. ಐಡ್ದ್ ಬೊಕ್ಕ ರಡ್ಡ್ ತಿ ಒಂಜಿ ತಿಂಗಳು ಇರುವತ್ತೊಂಬ ದಿನದ ಒಂಜಿ ತಿಂಗಳು ಉಂಡು. ಅವು ಓಲು ಬಂದು ನಿಕ್ಲೆಗ್ ಐಟ್ ಕೊರ್ತೆ ಅವು ಆ ಪಗ್ಗು ತಿಂಗಳು ಒಲ್ಪ ಎಂಚಿನ ಅಂದ್. ಬೊಕ್ಕ ನಮ್ಮ ತುಳುತ ತಿಂಗಳು ಯಾಪ ಆರಂಭ ಆಪುಂಡು ಪಂಡ ಎಂಕ್ಲೆಗ್ ಪ್ರತಿ ಒಂಜಿ ತಿಂಗೊಲ್ಲ ಅರ್ಧ ತುಲೆ ನಿಕ್ಲೆಗ್ ಮುಲ್ಪ ತೂನಗಲ ಡಿಸೆಂಬರ್ ಜನವರಿ ಬಂದುಂಡು. ಜನವರಿ ಜನವರಿ ಬಂದು ಬರ್ಪುಜಿ, ದಾಯ ಬರ್ಪುಜಿ, ದಾಯ ಪಂಡ ಇಂದು ಅರ್ಧಡು ಸ್ಟಾರ್ಟ್ ಆಪುಂಡು. ಡಿಸೆಂಬರ್ ಪದಿನೈನಕ್ಕೆ ನಮ್ಮ ಪೆರಾರ್ದ ತಿಂಗಳು. ಇತ್ತೆ ಎಂಕಲ್ನ ತುಳುಟು ಆ್ಯಕ್ಚುಲಿ ಇಂದು ಸಮರ್ಪಕವಾಯಿನ ಕಾಲತ್ತು ಇಂದು ಬಿಡುಗಡೆ ಆಯ್ತು ಪಂಡ ಎಂಕ್ಲೆಗ್ ಎಂಕಲ್ನ ತುಳುತ ಕ್ಯಾಲೆಂಡರ್ದ ಟೈಮತ್ತು ಇಂದು ತುಳುತ ಕ್ಯಾಲೆಂಡರ್ ಯಾಪ ಬರ್ಪುಂಡು ನಂಕ್ ನಂಕ್ ಬರ್ಪುಂಡು ಬಿಸುಟು ಬಿಸು ಟೈಮುಡು ನಂಕ್ ಪ್ರಥಮವಾಯಿನ ಎಂಕಲ್ನ ತಿಂಗಳು. ಅಂಚಾದ್ ಇಂದು ಇತ್ತೆ ಎಂಕುಲು ದಾಯ ಇಂಚ ಮಲ್ತ ಪಂಡ ಎಂಕುಲು ಪಾಶ್ಚಾತ್ಯ ಬಿಡುಗಡೆ ಪಂಡ ಪಾಶ್ಚಾತ್ಯ ಸಂಸ್ಕೃತಿಗೆ ಅನುಗುಣವಾದ ಪಾಶ್ಚಾತ್ಯ ವರ್ಷ ಬರ್ತ್ ಬರ್ಪುನೆಟ್ ಆ ಥರ ಎಲ್ಲ ಎಲ್ಲೆಡ್ದು ಬೊಕ್ಕ ಐಕ್ ಬೋಡ ಇಂದು ಮಲ್ತಿನ ಎಂಕುಲು. ಆಂಡ ನಿಜವಾಯಿನ ಇಂದು ಮಲ್ಪಡಾಯನ ಯಾಪ ಇಂದು ಮಲ್ಪಡಾಯನ ಬಿಸುತ ದಿನ.
ಅವು ಏಪ್ರಿಲ್ ನಿಕ್ಲೆಗ್ ಪದಿನೈದನೇ ತಾರೀಕು ಬರ್ಪುಂಡು. ಏಪ್ರಿಲ್ ಪದಿನೈದು ತಾರೀಕಿಗೆ ವಿಷು ಬಂದು ನಮ್ಮ ತುಳುನಾಡು ಪನ್ಪ, ಕೇರಳಡು ವಿಷು ಬಂದು ಪನ್ಪೇರು, ಇನ್ನು ಬೊಕ್ಕ ಬೇತೆ ಬೇತೆ ರಾಜ್ಯಡು ಬೇತೆ ಬೇತೆ ಪುದರ್ಡು ಉಂಡು. ಅಂಚ ಹಾಂ ಪಗ್ಗು ತಿಂಗಳು.
ಪಗ್ಗು ಪಗ್ಗು ತಿಂಗಳು.
ಅಂಚಾದ್ ಇಂದು ಸೌರಮಾನ ಯುಗಾದಿ. ನಮ್ಮ ತುಳುತಾಕ್ಲು ಫಲ ಮಲ್ಪುನು ಸೌರಮಾನ ಯುಗಾದಿ. ಚಂದ್ರಮಾನ ಬಂದು ಸಾಮಾನ್ಯವಾಯಿನ ಪಂಚಾಂಗಡ್ ಬರ್ಪಿನ ಚಂದ್ರಮಾನ ಯುಗಾದಿ ಸ್ಟಾರ್ಟ್ ಆಪುಂಡು. ಬಟ್ ಎಂಕುಲು ದಾದ ಮಲ್ಪುವ ತುಳುನಾಡುದಕುಲು ಸೌರಮಾನ ಯುಗಾದಿನ ಆಚರಣೆ ಮಲ್ಪುವ. ಅಂಚಾದ್ ಸೌರಮಾನ ಯುಗಾದಿ ಪನ್ಪಿನವು ಪದಿನೈದು ಏಪ್ರಿಲ್ನೇ ದಿನ ಬರ್ಪುಂಡು. ಅವು ಎಂಕುಲು ನಿಕ್ಲೆಗ್ ಪನ್ಪುನ ಎಂಚಿನ ವಿಷಯ. ಬೊಕ್ಕ ಐಟ್ ಪದ್ರಾಡ್ ತಿಂಗಳು ಎಂಚಿನ ಉಂಡು ಅವಲ ಪಾಡ್ದ ಪೂರಾ ವಿಷಯ ನಿಕುಲು ಬರೆತು ಕೊರ್ತುಂಡು. ಅಂಚೆನೆ ನಿಕುಲು ಐಟ್ ತೂಲೆ. ಬೊಕ್ಕ ಎಂಕುಲು ತುಳುತ ವಿಷಯಡ್ ಇನ್ನೇನು ಮಾತೆರೆಗ್ಲ ಫ್ರೀ ಆದ್ ಕೊರೊಂದುಲ್ಲ. ಪಂಡ ಇಂದಕ್ಕೆ ದಾಲ ರೇಟ್ ಇಜ್ಜಿ. ಇತ್ತೆ ನಿಕಲೆ ಕೊರಿಯರ ಬೊಡಿತಿನಾತ್ ಎಂಕ್ಲಡ ಕ್ಯಾಲೆಂಡರ್ ಇಜ್ಜಿ. ದಾಯೆ ಪಂಡ ಪ್ರಿಂಟಿಂಗ್ ಉಂಡು. ಅವು ಒಂಚೂರು ಟೆಕ್ನಿಕಲ್ ಪ್ರಾಬ್ಲಮ್ ಆದಿತ್ತೆ ಒಂಜಿ ರಡ್ಡ್ ದಿನ ತಿಕ್ಕೊಂಡು ಪ್ರತಿ ಒರಿಯಗ್ಲ ಎಂಕುಲು ಎತ್ತವಾಯಿನ. ಬೊಕ್ಕ ಶಾಲೆಲೆಗ್ಲ ಕೊರೊಡು ಬಂದುಂಡು. ಬೊಕ್ಕ ಎಂಕುಲು ತುಳುತ ಒಂಜಿ ಎಲ್ಲಿ ಎಂಕಲ್ನ ಸೇವೆ ನಿಕಲ್ನ ಪೂರ ಪ್ರೋತ್ಸಾಹ ಬೋಡು. ಬೊಕ್ಕ ದುಂಬಗ್ಲ ಎಂಕುಲು ಇನ್ನೇನು ಕಾರ್ಯಕ್ರಮನು ಬೇತೆ ಬೇತೆ ಕಾರ್ಯಕ್ರಮ ಮಲ್ಪರೆ ಆ್ಯಪ್ ಬಿಡುಗಡೆ ಮಲ್ಪರೆ ಉಂಡು. ಇಂಚಿನ ಮಾತ ಕಾರ್ಯಕ್ರಮ ಉಂಡು. ಐನು ದುಂಬು ಎಂಕಲ್ ಕಾಲ ಕಾಲ ನಿಕಲೆ ತೆರಿಪಾವು ಸೊಲ್ಮೆಲು. ಬೊಕ್ಕ ಎಂಕಲ್ನ ಅಧ್ಯಕ್ಷರು ಒಂಜಿ ರಡ್ಡ್ ಪಾತೆರ ಪಾತೆರಡು ಅಂದ್ ಕೇನೊಂದು.
ಬಂಧುಲೆ, ಸುರುಕಾದ್ ಮಾನ್ಯ ಪ್ರವೀಣ್ ರಾಜರಿಗೆ ಮಾತ ತುಳುವೆರ್ನ ಪರವಾದಲ ಯಾನಿ ಪೊರ್ತು ಸೊಲ್ಮೆ ಸಂದೈತ ಮನ್ಪುವೆ. ತುಳುತ ಅತನ ತುಳುತ ಬದುಕಿಗೆ ಬಾರಿ ಮಲ್ಲ ಕೊಡುಗೆ ಎಂದು ನಮ್ಮ ತುಳುನು ಬೇತೆ ಬೇತೆ ಮಜಲುಡು ಅತ್ತಂಡ ಬೇತೆ ಬೇತೆ ನಿಲೆಟ್ ಅತ್ತಂಡ ಬೇತೆ ಬೇತೆ ಮರ್ಗಿಲ್ಡ್ ಅವು ವಿಸ್ತಾರ ಆಪುನ ಅತ್ತಂಡ ಜನಮಾನಸದ ನಡುಟೆ ಅವು ಚಾಲ್ತಿರುಪ್ಪುನ ಅತ್ತಂಡ ದುಂಬು ಪೋಪುನ ವಿಷಯದ ಬಗ್ಗೆ ಯಾಪಲ ಆಲೋಚನೆ ಚಿಂತನೆ ಮತ್ತು ಮಂತೊಂದುಪ್ಪು. ಅಂಚಿತನ ನೆಲೆಟ್ ಈ ಒಂಜಿ ಕಾಲಕ್ಕೊಂದೆಲ ಕ್ಯಾಲೆಂಡರ್ಲ ಬಾರಿ ಬಹು ಮುಖ್ಯವಾದುಂಡು. ನಮ್ಮ ನಮ್ಮ ಮಾತ ಆಚಾರ ವಿಚಾರ ತನ್ನ ದಿನ ಕೂಟ ವೈಕೆ ಬೋಡುನಲ್ಲ ನಮ್ಮ ಒಂಜಿ ಗಳಿಗೆ ತೂಪುನನ ಅತ್ತಂಡ ದಿನ ತೂಪುನನ ಅತ್ತಂಡ ತಾರೀಖು ಎತ್ತು ತುಯರಂದಾಂಡಲ ಅತ್ತಂಡ ವಾ ತಾರೀಕು ವಾ ದಿನ ಇಂಚ ಮಾತ ತುಯರಂದಾಂಡಲ ನಮ್ಮ ಕ್ಯಾಲೆಂಡರ್ ನಮಕ್ ನಮ್ಮ ದಿನ ರೂಢಿಡ್ ಬಾರಿ ಅಗತ್ಯವಾಯಿನ ಒಂಜಿ ವಿಚಾರ ಆದುಂಡು. ಅಂಚ ಅಂಚದುಪ್ಪುನಗ ಐನ ತುಳುಟು ಕೊನತ್ತದು ಐನೀತೊಂಜಿ ಜನಪ್ರಿಯ ಮನ್ಪುನ ಒಂಜಿ ಎಲ್ಲಿಯ ವಿಷಯ ಅತ್ ವಿಷಯ ಅತ್ ದಯಪಂಡ ನಮ್ಮಡ ಮಾತ ಭಾರಿ ಜನಪ್ರಿಯವಾಯಿನ ನಮ್ಮ ಇಂಗ್ಲೀಷ್ ಬಂದು ಪಾಪ್ಯುಲರ್ ಆಯಿನ ವಿಷಯಲು ಅತ್ತಂಡ ಸೊತ್ತುಲು ಉಪ್ಪುನಾಗ ಐತ ನಡುಟೆ ಐತ ಎಡೇಟೆ ಒಂಜಿ ತುಳುಟೆ ಕೊನತ್ತದು ಐನ್ ಜನಪ್ರಿಯ ಮನ್ಪುನ ಅವು ನಿಜವಾಯಿನ ಮಲ್ಲ ಸಾಧನೆ. ಐಕೆ ಬೋಡದು ಯಾನ್ ಪ್ರವೀಣ್ಯರಿಗೆ ಬೊಕ್ಕ ಇಡೀ ತಂಡಗ್ ಅಭಿನಂದನೆಯನ್ನು ಸಲ್ಲಿಸಾವನಿ. ಬೊಕ್ಕ ಆರ್ ಪಲ್ಲೆಕ್ಕೆ ಒಂದು ಪಿರೊಂಜಿ ವಿಷಯ ಇಂಚಿನ ಪಂಡ ಉಚಿತವಾದ ಕೊರೊಂದುಲ್ಲೆರ್. ಕರಿನ ಪದಿಮೂಜಿ ವರ್ಷದಿಂಚ ತುಳುತ ಒಂಜಿ ಕ್ಯಾಲೆಂಡರ್ನ್ ಒಂಜಿ ವ್ಯಕ್ತಿ ಮಂತದು ಐನ್ ಊರಿಡಿಕ ಧರ್ಮಾರ್ಥವಾದ ಪಟ್ಟೊಂದುಲ್ಲೆರ್ನ ಪಂಡ ಐಡ್ದು ಮಲ್ಲ ಸೇವೆ ನಮಕ್ ಖಂಡಿತ ಬೇತೆ ಒಲ್ಪಲ ತೂಯರ ತಿಕ್ಕಂದು. ಇತ್ತೆ ಬೇತೆ ಬೇತೆ ಸಂಘ ಅತ್ತಂಡ ಸಂಸ್ಥೆ ಅತ್ತಂಡ ಇನ್ಸ್ಟಿಟ್ಯೂಷನ್ಸ್ ಅಂದು ಮಾತ ಬೇತೆ ಬೇತೆ ನೆಲೆಟ್ ತುಳುಕಾದ ಬೇಲೆ ಮಂತೊಂದು ಬರೋದುಂಡು. ಐತ ನಡುಟು ಬೇರೆ ರಾಷ್ಟ್ರೀಯ ಸಾಕ್ಷರತಾ ಸಮಿತಿದ ನೆಲೆಟ್ ಆರೊಂಜಿ ತುಳುತ ಕ್ಯಾಲೆಂಡರ್ ಮಂತಂದು ಇನ್ನು ಊರೊರ್ಮೆಲ ಅತನ ಲೋಕೊರ್ಮೆಲ ಐನು ಒಂದು ಐನು ಉಚಿತವಾದ ಧರ್ಮಾರ್ಥವಾದ ಪಟ್ಟೊಂದು ಬರ್ಪುನ ಒಂದು ಬಾರಿ ಪೆರ್ಮೆದ ವಿಷಯ. ಈ ಇಂಚಿನ ಈ ಕಾಲಕ್ಕೊಂದೆ ಅತನ ಈ ಕ್ಯಾಲೆಂಡರ್ದ ಬಗ್ಗೆ ಅವು ಏತು ಜನಪ್ರಿಯ ಆತನಂದ ಪಂಡ ಇನಿ ಅಕಾಡೆಮಿಗೆ ಬತ್ತನಕ್ಲು ಮಾತ ಅವು ನಮ್ಮ ಊರದಕ್ಲು ಅತ್ತಂಡ ನಮ್ಮ ದೇಶದ ಬೇತೆ ಬೇತೆ ಭಾಗಡ್ ನೆಲೆ ಆತನ ತುಳುವೆರುಪ್ಪು ಅತ್ತಂಡ ಪಿದೈ ಊರುಡು ಓ ಬತ್ತನಕಲ್ಲ ಅವರ ಬತ್ತಂಡ ನಮ್ಮಲ್ಪ ಇನ್ನು ನಮ್ಮ ಗ್ರಂಥಾಲಯಡ ಅತ್ತಂಡ ಎಂಕ್ಲ ಕಚೇರಿದ ಗೋಡೆಡ್ ತೂದು ಅತ್ತಂಡ ಐಕಂದೇ ಬತ್ತದು ಈ ತುಳುತ ಕ್ಯಾಲೆಂಡರ್ ಒಂಜಿ ಎಂಕ್ಲೆ ಕಾಪಿ ಪ್ರತಿ ಬೋಡಿತ್ತಂಡು ಒಲ್ಪ ತಿಕ್ಕೊಂಡು ಇಂಚಿನ ಪ್ರವೀಣ್ ರಾಜರು ಒಲ್ಪ ತಿಕ್ಕುವೇರು ಐನ್ ಎಂಚ ತರ್ಪಾವನಿ ಇಂಚಿನ ಮಾತ ಕುತೂಹಲನು ಅತ್ತಂಡ ಒಂಜಿ ಅಪೇಕ್ಷೆಯನ್ನು ಮಂಡಿಸಾವೊಂದು ಉಪ್ಪುವೆರು. ಪಂಡ ವಡೆ ಮುಟ್ಟ ಒಂಜಿ ಜನಪ್ರಿಯ ಆತಂಡು ಬೊಕ್ಕ ಜನಕುಲೆಗ್ ತನ್ನ ಬದುಕುಗೈನ್ ಒಂಜಿ ಅವು ಅಗತ್ಯವಾಯಿನ ಒಂಜಿ ವಿಚಾರ ಅಂದ್ ಪನ್ಪನೆಲ್ಲ ತೆರಿಯೊಂದು ಬರ್ರೆ ಸಾಧ್ಯ ಆತಂಡು. ಇನಿ ನಮ್ಮಡ ನಮಕ್ ಮಾತೆರೆಗ್ಲ ತಪ್ಪು ಅತ್ತೇನು ತುಳುತ ತಿಂಗಳು ಓ ಮಾತಂದು ಪಂಡ ಓ ಮಾತ ಪನ್ವೇರು ಆಟಿ ಒಂಜಿ ಪನ್ವೇರು ದಾಯೆ ಪಂಡ ಆಟಿ ಬೊಡೈನ ಆತದ ಮಡ ಗೌಜಿ ಲೇಸಲು ಇಂಚ ಮಾತ ಆಪುಂಡು. ಇತ್ತೆ ತುಳುತ ತಿಂಗಳು ಒಲ್ಪಡ್ದು ಶುರು ಆಪುಂಡು ಪಂಡ ಪಗ್ಗುಡ್ದು ಶುರು ಆಪುಂಡು. ಒಂದು ಪ್ರವೀಣರ್ ಪಂಡೇರು ನಮ್ಮ ಹಿರಿಯಕ್ಲು ಮಾತ ಇಂಚಿನ ಬಿತ್ತು ಪಾಡ್ನಿ ಪಂಡ ಪಗ್ಗು ಪಗ್ಗು ಪದ್ನೆನ್ ಮಾದಾನಿ ಬಿತ್ತು ಪಾಡ್ನಿಂದು ಪಗ್ಗು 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 ಪದ್ನೆನ್ ಪದ್ನೆನ್ ಮಾದಾನಿ ಐಕ್ ಪಿರ ಮೂರ್ತ ಅತ್ತಂಡ ನಮ್ಮ ಗಳಿಗೆ ಮತ್ತೆ ದಾಲ ತುಯರೆಚ್ಚಿ ಆನಿ ಬಿತ್ತು ಪಾಡ್ನನೇ ಒಂಜಿ ಸಂಕಲ್ಪದ ದಿನ ಹಿರಿಯಾಕಲ್ನ. ಅಂಚ ಪಗ್ಗುಡ್ದು ಶುರು ಆಂಡ ಪಗ್ಗು ಬೇಷ ಕಾರ್ತೆಲ್ ಆಟಿ ಸೋಣ ನಿರ್ನಾಲ್ ಬೋಂತೆಲ್ ಜಾರ್ದೆ ಪೆರಾರ್ದೆ ಪೊನ್ನಿ ಇಂಚ ನಮ್ಮ ತಿಂಗಳು ದುಂಬು ಪೋಪುಂಡು. ಅಂಚಾದ್ ಆರ್ ಪನ್ಲೆಕನೆ ಈ ಇಂಗ್ಲೀಷ್ ಕ್ಯಾಲೆಂಡರ್ಗಳ ನಮ್ಮ ಕ್ಯಾಲೆಂಡರ್ಗಳ ಒಂತೆ ಇಟ್ಟು ತಿಂಗೊಲ್ದ ವಿಷಯಡ್ ಬನ್ನಗಲ ಇಟ್ಟು ವ್ಯತ್ಯಾಸಲು ಬರ್ಪುಂಡು. ಬಟ್ ಐನ್ ಆ ರಡ್ಡೆಲ್ಲ ಒಟ್ಟಿಗೆ ಮಂತದ ತೂಪುಲೆಕ ಮಂತಿರುತ್ತೆ. ಈ ಕ್ಯಾಲೆಂಡರ್ನ ಪತೊಂದು ಪೋದು ನಮ್ಮ ಗೋಡೆಡ ಅತನ ಟೇಬಲ್ನ ನೆಲ್ಪ ಒಂದು ಪಾಡ್ ದಿಯಂದಾಂಡ ಇರೆಗ್ ಒಂಜೇ ಪೊರ್ತುಗು ಓ ಐಟ್ ತುಳುತ ದಿನ ಅಲ್ಲ ಅವೇ ಪೊರ್ತುಗು ನಮ್ಮ ಆಧುನಿಕ ಇಂಗ್ಲೀಷ್ ಕ್ಯಾಲೆಂಡರ್ನೆಲ್ಲ ತುಯರೆ ಆಪುಂಡು. ಒಂಜಿ ಪಂಡ ನಮ್ಮ ತುಳುತ ತಿಂಗಳು ಸುರು ಆಪುನಿ ಎಂಚ ಅಂದ ಪಂಡ ನಮ್ಮ ಮಾಡರ್ನ್ ಆಧುನಿಕ ಇಂಗ್ಲೀಷ್ ಕ್ಯಾಲೆಂಡರ್ಗೆ ಕಂಪೇರ್ ಮಂತ ತುಯರ್ಂದಾಂಡ ಐಕ್ ಹೋಲಿಕೆ ಮಂತ ತುಯರ್ಂದ ನಮ್ಮ ತಿಂಗೊಲ್ದ ನಡುಟು ಇಂಗ್ಲೀಷ್ ತಿಂಗೊಲ್ದ ನಡುಟು ನಮ್ಮ ತಿಂಗಳು ಶುರು ಆಪುನಿ ಪದಿನೈದನೇ ಪದಿನೈದು ಪದ್ನಾಜಕ್ಕೆ ಶುರು ಆಪುನಿ ಅಂದ ಸಂಕ್ರಾಂತಿ ಅನ್ನಾಗ ತಿಂಗಳು ಮುಗಿಯುಂಡು.
ಪದಿನೈದು ಪದ್ನಾಜಿ.
ಅಂಚ ಬೊಕ ಸೆಂಗುಡೆ ಅನ್ನಾಗ ಪಿರ ಪೊಸ ತಿಂಗೊಲ್ದ ದಿನ ಸುರು ಸುರು ಆಪುಂಡು. ಅಂಚಾದ್ ಒಂಜಿ ಮಟ್ಟಗ್ ಉಂದು ಹಳ್ಳಿಡ್ ಅತ್ತಂಡ ಗ್ರಾಮೀಣ ಭಾಗಡ್ ಹಿರಿಯಕ್ಲೆಗ್ ಒಂಜಿ ಅಕ್ಲ್ನ ದಿನ ಬಳಕೆದ ವಿಷಯನೇ ಅಕ್ಲು ಇನಿಕ್ಲ ತುಳುಟೆ ಅತ್ತಂಡ ತಿಂಗೊಲ್ನ ಅತ್ತಂಡ ದಿನಾನು ಪನೊಂದುಲ್ಲೆರ್. ಇತ್ತೆದ ಕಾಲದ ಅಕ್ಲೆಗ್ಲ ನಮ್ಮ ಒಟ್ಟೊಟ್ಟಿಗೆ ನಮಕ್ ಪೂರಲ ಬೋಡು ಪೂರ ಕನ್ನಡದಲ ಇಂಗ್ಲೀಷ್ದಲ ಐತೊಟ್ಟಿಗೆ ತುಳುತಲ ನಮಕ್ ತೆರಿಯೋನುಡು ತೆರಿಪು ಲೆಕ್ಕ ಆವೊಡೊಂದು ಪನ್ಪುನ ಕಾರಣಗ್ ಈ ಒಂಜಿ ಕ್ಯಾಲೆಂಡರ್ನ ಮಂತ್ ಕೊರ್ತೇರು. ಬೊಕ್ಕ ಇಟ್ಟು ಪಿರೊಂಜಿಂಚಿನ ಪಂಡ ತುಳು ಲಿಪಿಟ್ಲ ಅಂಕೆಲ್ಲ ಬರೆತೇರು. ಏತೋ ಜನಕ್ಕೆ ತುಳು ಲಿಪಿನಿತ್ತೆ ತೆರಿನಕಲಿಗೆಲ್ಲ ಓದುನಕಲಿಗೆಲ್ಲ ಅಪಗ ಅಂಕೆಲ್ಲ ತುಳು ಲಿಪಿಟ್ ಬರೆಯಲು ಸಾಧ್ಯ ಉಂಟು ಪಂಡಗ ಅವುಲ ಅಂತ ಇವನ ಅಂಕೆಲ್ಲ ಬಾರಿ ಪುರಾತನ ಕಾಲದಿಂಚಲ ತುಳು ಲಿಪಿಟೆ ಪ್ರತ್ಯೇಕವಾಯಿನ ಅಂಕೆಲಿತ್ತು ತುಳುಟು ತುಳು ಲಿಪಿಟ್ ಬರೆಪುನ ಸಂದರ್ಭ. ಅಂಚಾದ್ ಈ ಕ್ಯಾಲೆಂಡರ್ನ ಏರ್ ಮಾತ ಗಳಸುವೇರು ಅತ್ತಂಡ ಬಳಸುವೇರು ಅಕಲೆಗ್ ಸುಮಾರು ವಿಚಾರಗಳು ತೆರಿಯೋನು ಸಾಧ್ಯ ಆಪುಂಡು. ಒಂಜಿ ತುಳು ಲಿಪಿನ ಬೊಕೊಂಜಿ ತುಳುತ ತಿಂಗೊಲ್ನು ಬೊಕ ತುಳುತ ದಿನ ನಮ್ಮ ಪನ್ಪುನಿತ್ತಲ್ಲ ನಮ್ಮ ಆದಿತ್ಯವಾರ ಅಂದ್ ಕನ್ನಡ ಪನ್ಪ ಅಂಡ ತುಳುಟಾನಗ ಐತ್ವಾರ ಸೋಮವಾರ ವಾ ಬರ್ಪುಜಲ್ಪ ಸೋಮವಾರ ಜನ ಅಂಗಾರೆ ಬುಧಾರ ಗುರುವಾರ ಶುಕ್ರವಾರ ಶನಿವಾರ ಇಂಚ ಮಾತ ಅಂದು ಮಾತ ನಮ್ಮ ಹೊಸ ಜನರೇಷನ್ಗೆ ಆತನ ಹೊಸ ತಲೆಮಾರ್ದಗಲಿಗೆ ತೆರಿಪು ಲೆಕ್ಕ ಆವಡನ್ನ ಪನ್ಪುನಂಜಿ ಮಲ್ಲ ಉಮೇದಿಡ್ ಪ್ರವೀಣ್ ರಾಜರು ಬೊಕ್ಕ ಕಂಪ್ಯೂಟರ್ ಸಾಕ್ಷರತಾ ಸಮಿತಿ ದಾಖಲೆ ಸೇರ್ದು ಮಲ್ತದೇರು. ಅರ್ನೊಟ್ಟಿಗೆ ಅರೆಗ್ ವಿವೇಕರು ಅಂಚನೆ ಬೊಕ್ಕ ರಾಮಕೃಷ್ಣ ಬೊಕ್ಕ ನಿರ್ಮಲಾ ಬೊಕ್ಕ ಶ್ರೀಮತಿ ಗೀತಾ ಮಿಕಲ್ ಮಾತಾರೆಗೆ ಸಹಕಾರ ಅದು ಉಂತುದೇರು. ಅಕ್ಲೆಗ್ ಮಾತೆರೆಗ್ಲ ಯಾನ್ ಈ ಪೊರ್ತುಡು ಅಭಿನಂದನೆ ಸಲ್ಲಿಸಾವೆ. ಸೊಲ್ಮೆಲು.
ದಿನೇಶ್ ಸರ್, ದಿನೇಶ್ ಸರ್, ಇತ್ತ ಪದ್ನಾಲ್ ಫಾಂಟ್ ಮಲ್ದಾರ್ ಪಂಡರ್ ಪದ್ನಾಲ್ ಫಾಂಟ್ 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 ಮಲ್ದಿನಿ ಯುನಿಕೋಡ್ ಪದ್ನಾಲ್ ಪದಿನೈದು ಪದಿನೈದು ಫಾಂಟ್.
ಹಾಂ ಒಂಜಿ ನಿಮಿಷ. ಹಾಂ ಹಾಂ ಅಂದ್ ಅಂದ್ ಪದಿನೈದು ಪದಿನೈದು
ಈ ಫಾಂಟ್ ಡಿಸೈನ್ಸ್ ಬೇತೆ ಇದೇ ಸಾಫ್ಟ್ವೇರ್ ಕಂಪನಿ ಕೊಡ್ತಾರೆ ಅದು ನಿಕ್ಲೆ
ಇಜ್ಜಿ ಎಂಕುಲೆ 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 ಮಲ್ತದ ಎಂಕುಲೆ ಎರಡು ಸಾವಿರದ ಎಂಟು ಫಸ್ಟ್ ಎಂಕುಲೆ ಮಲ್ತೀನಿ. ಟೆಕ್ನಿಕಲ್ ಎಂಕಲ್ನ ಬಾಡಿ ಇತ್ತಿನೆಟ್ ಆ ಥರ ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಸ್ ಪೂರ ನಮ್ಮ ಒಟ್ಟಿಗಿನ ಕೆಲಸ ಮಲ್ಪುನು. ಅಂಚ ಅದು ಯಾನ್ ಫಾಂಟ್ ಮಲ್ಪುನು ಅಕ್ಕಲು ಐಕ್ ಸಾಫ್ಟ್ವೇರ್ ಮಲ್ತದು ಆಲ್ರೆಡಿ ಇತ್ತೆ ನಿಕ್ಲೆಗ್ ಇಂದೆಟ್ ನಮ್ಮ ನುಡಿಟ್ ಟೈಪ್ ಮಲ್ಪೆರ ಆಪುಂಡು. ಇತ್ತೆ ಎಂಕಲ್ನ ತುಳು ಲೋಕ ಪನ್ಪಿನ ಒಂಜಿ ಇಂದುಂಡು ವೆಬ್ಸೈಟ್ ಉಂಡು, ಐಟ್ ನಿಕ್ಲೆಗ್ ತಿಕ್ಕುಂಡು. ಇತ್ತೆಲ್ಲ ತೂವೊಲಿ ಪಂಡ ಅಧಿಕೃತವಾದ ಎಂಕುಲು ಮಲ್ತಿಜ ಸಿಂಪ್ಲಿ ಎಂಕಲ್ನ ಏರೆ ಗುರ್ತ ಉಂಡು ಅಕ್ಲೆ ಮಾತ್ರ ತೂಪೆರವು. ತುಳು ಲೋಕ ಡಬ್ಲ್ಯೂ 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 ತುಳು ಲೋಕಡ್ ಎಂಕ್ಲೆಗ್ ಅವು ಇಂದು ಮಲ ಟೈಪ್ ಮಲ್ಪರ ಆಪುಂಡು. But
ಮಾಡ online typing download ಮಲ್ತದೆ download ಮಲ್ತದೆ ಡೈರೆಕ್ಟ್ ಯೂಸ್ ಮಾಡ್ತಾರೆ, ಡೌನ್ಲೋಡ್ ಮಲ್ತದೆ ಯೂಸ್ ಮಾಡ್ತಾರೆ.
online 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 ಹಾಂ ಡೌನ್ಲೋಡ್ ಮಾ ಬಕ್ಕ ಮಲ್ಪರ ಈಗ ಅವಲ ಆಪ್ಷನ್ ಉಂಡು ಐಟ್ ಡೌನ್ಲೋಡ್ ಮಲ್ತದ ಎಂಕುಲು ಓಲ್ಲ ಇತ್ತೆ ಯುನಿಕೋಡ್ ಬತ್ ಬರಂದಿನ ಕಾರಣ ಇತ್ತೆ ಅಮೇರಿಕಡ್ ಇತ್ತಿನಕ್ಲೆಲ್ಲ ಅಥವಾ ಬೇತೆ ಕಂಟ್ರಿ ಓಲೆ ಕಂಟ್ರಿ ಇತ್ತಿನಕ್ಲೆಗೆಲ್ಲ ಟೈಪ್ ಮಲ್ಪೊಲಿ. ಟೈಪ್ ಮಲ್ತಿನಕ್ಲೆಗ್ ಇದು ಮಲ್ಪರ ಆಪುಂಡು. ಅಂಚಾದ ಒಂಜಿ ಐನ್ಯಾನ ತುಳು ಅಕಾಡೆಮಿ ಕೊರ್ನ ಇತ್ತೆ ಎಂಕುಲು ಒಂಜಿ ನೂದು ಇರ್ನೂರು ಜನ ಯೂಸ್ ಮಲ್ಪ ಮಲ್ತೊಂದುಲ್ಲ ಅಥವಾ ಒಂಜಿ ಸಾವಿರ ಜನ ಯೂಸ್ ಇಂದು ತುಳು ಅಕಾಡೆಮಿ ಕೊರ್ನ ಲಕ್ಷಾಂತರ ಜನ ಐನು ಯೂಸ್ ಮಲ್ಪೆರ ಆಪುಂಡು. ಬೊಕ್ಕ ಬಹಳ ಬಾರಿ ಇತ್ತೆ ಎಂಕ್ಲೆ ಗೊತ್ತು ಇತ್ತೆ ಯಾನ್ ಕೆ ಪಿ ರಾವುಡ ಪಾತೆರ್ನಾಗ ಆರ್ ಪಂಡೇರು ಈರ್ ಮಲ್ಪುನೇಟ ಆತರ ಎಂಕುಲು ನನ ಮಲ್ಪುನ ಅಗತ್ಯ ಇಜ್ಜಿ ಪಂಡ ಎಡ್ಡೆ ಸ್ಟ್ಯಾಂಡರ್ಡ್ ಬೈದುಂಡು ಅಂಚಾದ ಉಪ್ಪುನಾಗ ನಿಕುಲು ಮುಂದುವರಿಸಾಲೆ ಅಂದ್ ಪಂಡೇರು. ಅಂಚಾದ ಎಂಕುಲು ಇತ್ತೆ ಪದಿನೈದು ಫಂಡ್ ಮಲ್ತ ತುಳುಟ ಐನು ಉಪಯೋಗ ಮಲ್ಪುನಕ್ಲೆಗ್ ಐತ ಮಹತ್ವ ಗೊತ್ತಾವು. ದಯಪಂಡ ತುಳು ಕನ್ನಡ ಎಲ್ಲ ಐತೆ ಎಂಕುಲು ಕನ್ನಡ ತುಳು ಬರ್ಪಿಲೆಕ ಆಯ್ತಾ ಇಂಜಿನ್ ರೆಡಿ ಮಲ್ತೊಂದುಲ್ಲ. ಐಕ್ ಒಂಜಿ ಇಂಜಿನ್ ಉಂಡು, ಆ ಇಂಜಿನ್ ರೆಡಿ ಮಲ್ತೊಂದುಲ್ಲ. ಒಂತೆ ಸಮಯ ರಿಲೀಸ್ ಮಲ್ಪುವ.
ಅವೇ
ಓಕೆ,
ಬೊಕ್ಕ ನನ್ನ ಒಂಜಿ ಶು ಹಾಂ ಬೇರೆ ನಮ್ಮ ಒಂಜಿ ತುಳುತ ತುಳು ಪರಿಷತ್ ಅಧ್ಯಕ್ಷರಾಯಿನ ಶ್ರೀ ಶುಭೋದಯಾಳು ಬೇರೆ ಬೈದೇರು ಬೇರೆ ಎಂಕುಲು ಸಂಸ್ಥೆದ ವತಿರ್ದು ಸ್ವಾಗತ ಮಲ್ತೊಂದು ಬೊಕ್ಕ ಆರ್ಲ ಒಂಜಿ ರಡ್ಡ್ ಪಾತೆರ ಇಂದೆತ ಬಗ್ಗೆ ಪಾತೆರೊಡು ಅಂತ ಕೇನೊಂದುಲ್ಲ.
ಶುಭೋದಯ.
ಕಾಲ ಕೂಂದೆ ಈ ಒಂಜಿ ಕ್ಯಾಲೆಂಡರ್ ನಿಜ ತೂನಾಗ ಬಾರಿ ಖುಷಿ ಆಪುಂಡು. ನಮ್ಮ ಕ್ಯಾಲೆಂಡರ್ ಅಂದ್ ಅನಿಸುಂಡು ತೂನಾಗ. ಪ್ರವೀಣ್ ರಾಜೆರ್ ನೆಕ್ ಒಂಜಿ ಬೆನ್ನಿ ಬೆಂದಿನ ತೂನಾಗ ಬಾರಿ ಖುಷಿ ಆವೊಂದುಂಡು. ನೆಕ್ ಅವ್ಲ ದಾಲ ಒಂಜಿ ಫಲಾಪೇಕ್ಷೆ ಇಜ್ಜಂದೆ ಆರವೇನು ಧರ್ಮಾರ್ಥ ಕೊರ್ಪುನ ಬಾರಿ ಪ್ರಶಂಸನೀಯ ಅಂದ್ ಯಾನ್ ಪನ್ರೆ ಇಚ್ಛೆ ಪಡಪೆ. ಇಂಚಿಪದ ಕಾಲೋಡು ತುಳುಕು ಬೋಡಾದ್ ತಮ್ಮ ನೆಲ ಜಲ ಇಂದೆನ್ ಒರ್ಪೆರ್ ಬೋಡಾದ್ ಮಸ್ತ್ ಜನ ಬೆನ್ನಿ ಬೆಂದೊಂದುಲ್ಲೆರ್. ಕರಿನ ಒಂಜಿ ಇರುವತ್ತೈನ್ ಮುಪ್ಪ ಮುಪ್ಪತ್ತೈದು ವರ್ಷ ದುಂಬು ಅಕಾಡೆಮಿ ತುಳು ಅಕಾಡೆಮಿ ಮಲ್ಪುನಗ ನಮ್ಮ ನಮ್ಮಾರೆ ಆಯಿನ ನಮ್ಮ ನೆಲತ್ತೆ ಆರೆ ಆಯಿನ ವೀರಪ್ಪ ಮೊಯ್ಲಿಯರು ನೆತ್ತ ನಮ್ಮ ಸಿ ಎಂ ಆದಿತ್ಯರು ಅಪಗ ಆರು ಸ್ಟಾರ್ಟ್ ಮಲ್ಪೇರು ತುಳು ಅಕಾಡೆಮಿನ. ಐತ ತುಳು ಸುರುತ ಅಧ್ಯಕ್ಷರಾದ ವಿವೇಕ್ ವಿವೇಕ್ ರೈಕುಲು ಆಪೇರು. ಐತ ಬೊಕ್ಕ ನಮ್ಮ ತುಳುತ್ತ ಬುಲೆಚ್ಚಿಲಿಗೆ ಮಾತ ಮಾತೆರ್ಲ ಬೆನ್ಪೇರು. ತುಳು ಪಾತೆರ್ರೆ ಅಸಹ್ಯ ಪಡುವನಂಚಿನ ಒಂಜಿ ಪೋಡ್ ಪೋಡ್ಪುನ ದಿನಕ್ಕುಲು ಇತ್ತನು. ಶಾಲೆಡ್ ಕಾಲೇಜಿಡ್ ತುಳು ಪಾತೆರ್ನ ನಮ್ಮನ್ನು ಪಿದಾಯಿ ಪಾಡುನ ಪಿದಾಯಿ ಉಂತಾನ ಕಾಲ ಇತ್ತನು. ಅಂಚಿನ ಕಾಲ ಮಾತ ಇನಿ ಪೋದು ತುಳು ಪಾತೆರ್ನ ಬಾರಿ ಹೆಮ್ಮೆ ಇತ್ತೆ. ನಮ್ಮ ಕಾಲೇಜಿನಲ್ಲಿ ತೂವೊಲಿ ತುಳು ಪಾತೆರ್ನ ಪಂಡ ಬಾರಿ ಹೆಮ್ಮೆ. ಅಂಚಿನ ಕಾಲ ಘಟ್ಟಗು ನಮ್ಮ ಎತ್ತದ ಅಂಚಾದಪ್ಪನ ತುಳು ನಲ್ಲ ಬುಲೆಪೌಡು ಪನ್ಪನ ಆಕಾಂಕ್ಷೆ ಮಾತೆರಡಲ ಉಪ್ಪೊಡು. ಮಾತ ಭಾಷೆಯನ್ನು ನಮ್ಮ ಪ್ರೀತಿ ಮಲ್ಪೊಡು. ಮಾತ ಭಾಷೆಯನ್ನು ಪ್ರೀತಿ ಮಲ್ಪದ ಒಟ್ಟಿಗೆ ನಮ್ಮ ಮಾತೃಭಾಷೆಯನ್ನು ನಮ್ಮ ಪೆದ್ದಿ ಭಾಷೆಯನ್ನು ನಮ್ಮ ಪ್ರೀತಿ ಮಲ್ತದ ಅವೇನು ಬುಲೆಪವನ ಕೆಲಸ ಮಲ್ಪೊಡು ಒಂದು ಯಾನು ಕೇನೊಂದುಲ್ಲೆ. ಅಂಚನೆ ಎಂಗಲ್ನ ತುಳು ಪರಿಷತ್ತುಡ್ಲ ಎಂಕುಲು ಜೋಕುಲೇನು ತುಳುತ ಬಗ್ಗೆ ಅಭಿರುಚಿ ಪುಟ್ಟವನ ಕೆಲಸವನ್ನು ಮಲ್ತೊಂದುಲ್ಲ. ಇತ್ತೆ ಕರಿನ ವರ್ಷ ಎಂಕುಲು ಸಾವಿರದ ಇರುವನೇ ಇಸ್ವಿಡ್ ಒಂಜಿ ತುಳು ಸಮ್ಮೇಳನ ಮಲ್ಪ ವಿದ್ಯಾರ್ಥಿ ಕಾಲೇಜ್ ವಿದ್ಯಾರ್ಥಿಲೇ ಐತ ನಾಯಕತ್ವ ವಹಿಸುವೇರು. ಅಕಲೆಗ್ ಆ ತುಳು ಭಾಷೆದ ಭಾಷಿನ ಸಂಸ್ಕೃತಿಗೆ ಇತ್ತೆ ಮಾರುಬೋಪನ ಸಂದರ್ಭಡು ದಾದಾಪಣ ಪಂಡ ಆ ತುಳುತ ಬಗ್ಗೆ ಇಂಚ ಮಾತ ಉಂಡಾದ ಅಕಲೆಗೆ ಒಂಜಿ ಸ್ಪರ್ಧೆ ದೀಪನ ಆವಡ್ ಅತ್ತಂಡ ಬೇತೆ ಬೇತೆ ಅಕಲ್ನ ಅಕಲ್ನ ಒಂಜಿ ಬುಲೆಚಿಲ್ದ ಬಗ್ಗೆ ಆವಡ್ ಅವೇನು ಎಂಕುಲು ಮಲ್ತೊಂದುಲ್ಲ. ನನಲ ಇತ್ತೆ ಈ ಸರ್ತಿ ಒಂಜಿ ರಡ್ಡ್ ತಿಂಗಳು ಮಾರ್ಚ್ಡ್ ಕರಿ ವರ್ಷ ಮಾರ್ಚ್ಡ್ ಮಲ್ತಿತ್ತ, ಈ ಸರ್ತಿಲ ಮಾರ್ಚ್ಡ್ ಮಲ್ಪನ ಒಂಜಿ ಇರಾದೆ ಉಂಡು. ಅಂಚಾದಪನ ಮಾತೆ ನನಕ್ಲ ಮಾಧ್ಯಮ ಮಿತ್ರನ ಸಹಕಾರ ಕೋರೊಂದು ತುಳುತ ಬುಲೆಚೆಲ್ಗ್ ಮಾತ ನಮ್ಮ ಪ್ರಯತ್ನ ಪಡ್ಕ ಪಂಡದ ಕೇನೊಂದು ಈ ಒಂಜಿ ಕಾರ್ಯಕ್ರಮ ಮೇರೆ ಪ್ರವೀಣ್ ರಾಜರಿಗೆ ಯಶಸ್ವಿ ಕೋರೊಂದುಲ್ಲೆ. ಮಾತೆರೆಗ್ಲ ಧನ್ಯವಾದ.
ಸರ್, ಒಂಜಿ ಪ್ರಶ್ನೆ.
ಸೊಲ್ಮೆ.
ಇತ್ತೆ ತುಳುತ ಬಂದಾಗ ಅಷ್ಟೇಮಿ ರಡ್ಡ್ ಬರ್ಪುಂಡು ಮಸ್ತ್ ಜನ. ಅಷ್ಟೇಮಿ ರಡ್ಡ್ ಬರ್ಪುಂಡು ಮಸ್ತ್ ಜನಕ್ಕೆ ಐನ ವಿಚಾರ ಗೊತ್ತಿಲ್ಲ ಆಯಗ ಒಂದೊಂಜಿ ಪನ್ನೊಂದು.
ಹೌದಾಯ ಪಂಡ ಇತ್ತೆ ಚಂದ್ರಮಾನ ಯುಗಾದಿ ಬಂದು ಉಂಡು. ಅದೇ ಚಂದ್ರಮಾನ ಯುಗಾದಿ ಮಲ್ಪುನಕುಲು ಸೌರಮಾನ ಮಲ್ಪುಜಿ, ಸೌರಮಾನ ಯುಗಾದಿ ಮಲ್ದಿನಕುಲು ಚಂದ್ರಮಾನ ಮಲ್ಪುಜಿ. ಅಪಗಂಡ ಹೌದಾಯೆ ಪರಕ್ ಹೌದಾಯ ಡಿಫ ಡಿಫರೆನ್ಸ್ ಅಂಚಿನನೇ ಡಿಫರೆನ್ಸ್ ಉಂಡು. ಬೊಕ್ಕ ಅಷ್ಟಮಿ ಪಂಡ ಅಷ್ಟಮಿ ದಿನನೇ ಬರೋಡು, ಬೇತೆ ದಿನ ಬತ್ತನ ಅಷ್ಟಮಿ ಆಪುಜವು. ಆಂಡ ಇತ್ತೆದ ಅಷ್ಟಮಿಗೆ ದಿನನೇ ಇಜ್ಜಿ. ಅಂಚೈನಟ್ ನಿಕಲೆಗೆ ಎಂಕಲ್ನ ಪಂಚಾಂಗ ಉಂಡತೆ ಐಟ್ ಇರು ತೂಲೆ ಅವು ನಿಕಲ್ ತೂಲೆ ದಯಪಂಡ ಜನಕ್ಕುಲು ಬೇತೆ ಬೇತೆ ಇವನ ಏಕಾದಶಿಡ್ಲ ವ್ಯತ್ಯಾಸ ಉಂಟು. ವೈಷ್ಣವ ಏಕಾದಶಿ ಪಂಡ ಬೇತೆ ಅಂಚಾದ ಅವು ಜನಕ್ಕಲ್ನ ಒಂಜಿ ಇಂದು ಅಭಿಪ್ರಾಯ ಆತೆ. ಆಂಡ ಅವು ಸ್ಪಷ್ಟವಾದ ಪನ್ಪುನಾಂಡ ಇಂದು ನಮ್ಮ ಅಷ್ಟಮಿದ ದಿನನೇ ಬರೋಡು ಅಶ ಇಂದು ಶ್ರೀಕೃಷ್ಣಾಷ್ಟಮಿ ಬೇತೆ ದಿನ ಬತ್ತನ ಆಪುಜಿ. ಇತ್ತೆ ನಿಕಲು ಕ್ಯಾಲೆಂಡರ್ ತೂ ತೂವಲಿ ಕೆಲವು ದಿಕ್ಕಡು ಪೂರ ಅಷ್ಟಮಿ ದಿನ ಇಜ್ಜವು, ಏಕಾದಶಿ ಏಕಾದಶಿ ದಿನ ದಿನಟ ಇಜ್ಜಿ. ದ್ವಾದಶಿಗೆ ಎಂಚಿನ ಅವಡು, ತ್ರಯೋದಶಿ ಎಂಚಿನ ಅವಡು, ಅವು ಆಯಾ ಡೇಟ್ ಉಂಡು. ತುಳಸಿ ಪೂಜೆಗೆಲ್ಲ ಒಂಜಿ ಡೇಟ್ ಉಂಡು, ಆ ಆ ಇಂದು ನಕ್ಷತ್ರ ಉಂಡು, ಆ ನಕ್ಷತ್ರಡೇ ಬರೋಡು ಅವು. ಅಂಚಾದ ಇತ್ತೆ ಜನಕ್ಕಲು ಭಿನ್ನವಾಯಿನ ಅಭಿಪ್ರಾಯ ಭಿನ್ನವಾಯಿನ ಥಿಂಕಿಂಗ್ ಉಂಡು. ಆಂಡ ಮೂಲ ಸ್ವರೂಪಡು ಎಂಕುಲು ಮಲ್ತಾಯಿ ಅಂಚೆ ನಿಕಲೆ ಒವ್ವೇ ಕಾಲಘಟ್ಟಡು ಇಂದು ಮಿಸ್ಟೇಕ್ ಆಪುಜಿ. ದಯಪಂಡ ಇತ್ತೆ ಅಮಾವಾಸ್ಯೆ ಅಮಾವಾಸ್ಯೆ ಪಂಡ ಕಾಂಡೆ ಮಾತ್ರ ಉಪ್ಪುಂಡು ಸ್ಪರ್ಶಕಾಲ, ಅಥವಾ ಇತ್ತೆ ಸಂಕ್ರಮಣ ಸ್ಪರ್ಶಕಾಲ ಇತ್ತಿನ ಒಂಜಿ ಸಂಪ್ರ ಸಂಕ್ರಮಣ ಇಂದೆಟ್ ಬರ್ಪುಂಡು ಸ್ಪರ್ಶ ಮಾತ್ರ. ಸ್ಪರ್ಶ ಪಂಡ ಏತ್ ಬಾರಿ ಬಜಿ ಒಂಜಿ ಕಾಲು ಗಂಟೆಲ ಇಜ್ಜಿ ಕಾಂಡೆ ಆನಾಗ ಅವು ಮುಗಿದಾಂಡು. ಆಣ ಆನಿ ಸಂಕ್ರಮಣ ಆಪುಜಿ, ಸಂಕ್ರಮಣ ಆಡೆಗೆ ಮುಗಿದು ಪೋಂಡು. ಬಟ್ ಸಂಕ್ರಮಣ ಆಚರಣೆ ಮಲ್ತೊಂದುಲ್ಲೆ. ಅಂಚಾದ ಕೆಲವು ದಿಕ್ಕಡು ನಮ್ಮ ಅವು ಗೊತ್ತಾವಡು. ದಯಪಂಡ ಅವು ಒಂತೆ ಟೆಕ್ನಿಕಲ್ ಉಂಡು ಅವು ಪಂಡ ಆ ನಮಕ್ ಕೆಲವು ಇತ್ತೆ ದಿನ ಅಂಚಿಗೆ ಪೋನಾಗ ಇತ್ತೆ ಏಕಾದಶಿ ಎಲ್ಲ ಕಾಂಡೆ ಮುಗಿಯುಂಡು ಒಂದೊಂದು ನೆನಪುಗ ಏಕಾದಶಿ ಇನಿಯೇ ಬರ್ಪುಣಪ್ಪ ಎಲ್ಲ ಕಾಂಡೆ ಮುಗಿನ ತುಂಬೇ ಬರ್ಪುಂಡು. ಇತ್ತೆ ಮಧ್ಯಾಹ್ನ ಇದು ಇನಿ ಎಂಜಿನ ನಕ್ಷತ್ರ ಕೃತಿಕಾ ನಕ್ಷತ್ರ, ಇನಿ ಇನಿ ಕೃತಿಕಾ ನಕ್ಷತ್ರ. ಅಂಚಾದ ಪುನಗ ಕೃತಿಕಾ ನಕ್ಷತ್ರ ಇನಿ ರಾತ್ರಿ ಕಾಂಡೆ ಮುಟ್ಟ ಉಂಡು ಮಧ್ಯಾಹ್ನ ಐದೊಕ ಚೇಂಜ್ ಆಪುಂಡು ರೋಹಿಣಿ. ಅಂಚನೆ ಒಂಜಿ ದಿನ ರಡ್ಡು ನಕ್ಷತ್ರ ಬರ್ಪಿನ ಮಸ್ತ್ ಟೈಡ್ ಸೈಡ್ ಉಂಟು. ಕಾಂಡೆ ಮಾತ್ರ ಈ ನಕ್ಷತ್ರ ಕೃತಿಕಾ ಎಲ್ಲ ರೋಹಿಣಿ ಅಂಚ ಬರ್ಪಿನ ಅಂಚಿನ ನಕ್ಷತ್ರ ಒಡಿತನಾತ್ ತಿಕ್ಕೊಂಡು. ಅಂಚಾದ ಏತೋ ಜನ ಈ ಇತ್ತೆ ತುಳುಟು ಯಾ ಪನ್ಪಿನಿ ಇತ್ತೆ ಈ ಕೆಲವರಿಗೆ ನಕ್ಷತ್ರ ಇಂಚಿನ ನಕ್ಷತ್ರಕ್ಕೆ ಮರ್ದು ದೆಪ್ಪೋಡು ಪನ್ಪಿನ ಒಂಜಿ ಕೆಲವು ಕ್ರಮ ಪೂರ ಉಂಡು ನಿಕಲೆ ಗೊತ್ತು ನಾನು. ಕೆಲವು ಪೂರ ಪ್ರಾಯದಕ್ಲು ಪೂರ ಮರ್ದು ಕೊರ್ಪಿನ ಪೂರ ಉಂಡು ಹಳ್ಳಿಡ್ ಪೂರ ಅಕುಲು ಮರ್ದು ಇಂಚಿನನೇ ದಿನ ಕೊರ್ಪಿನ ಅವು ಕೃತಿಕಾ ನಕ್ಷತ್ರ ಅಥವಾ ರೋಹಿಣಿ ನಕ್ಷತ್ರ ಈ ರಡ್ಡೇಟೆ ಆಪಿನಿ. ಅವು ಈರೆಗೆ ರೋಹಿಣಿ ತತ್ವದ ಬೇತೆ ನಕ್ಷತ್ರ ಅಂಡ ಅವು ಪಲಿಪೂಜೆ ಹಿಂದೆ ಅಕಲ್ನ ಒಂಜಿ ಒಂಜಿ ಥಿಂಕಿಂಗ್ ಅವು. ಅಂಚಾದ ಅವು ನಕ್ಷತ್ರ ನಮ್ಮ ತೂವಡವು ಕೃತಿಕಾ ನಕ್ಷತ್ರ ಬರ್ಪ ಇನ್ನಿತ ಕೃತಿಕಾ ನಕ್ಷತ್ರ ಹಿಂದೆ ಕಾಪುಂಡು. ಅಂಚ ರೋಹಿಣಿ ನಕ್ಷತ್ರ I Kapu ಬೇತೆ ಕಾಪುಜಿ ಅಂಚ ಮಾತ ಉಂಡು. ಅವು ತುಳುತ ಸಂಪ್ರದಾಯ ಎಂಕ್ ಐತ ಆತ ಡೀಪ್ ಗೊತ್ತು ಅತ್ತ ಎಂಕ್ ಒಂತೆ ಒಂಜಿ ಜನ ಪಣ್ಣೆಟ್ ಹೆಂಗೆ ಗೊತ್ತಾಯ್ನಿ. ಅಂಚಾದ ಪುನಗ ಆ ನಕ್ಷತ್ರ ನಿಕುಲು ತೂವಡಾಪುಂಡು.
ದಾಖಲೀಕರಣ ಮಲ್ಪುವರ
ಕ್ಯಾಲೆಂಡರ್ ಮಾತ್ರ
ಹಾಂ
ಬೊಕ್ಕ ಇಟ್ಟು ಉಲ್ಲೇಖ ಮಲ್ಪುನತ್ ಪಿರೊಂಜಿ ಅವು ಚಂದ್ರಮಾನ ಸೌರಮಾನದ ಲೆಕ್ಕ ಪಂಚಾಂಗಲ
ಈರ್ನ ನಾಲೆಜ್ ಈರ್ನ ನಾಲೆಜ್ ದಾಖಲೀಕರಣ ಮಲ್ಪನ
ಸುಜೋತ ಮೈಕ್ ದಿವಲ್ಲ ಇದನ್ನು.
ವ್ಯತ್ಯಾಸ ಅಂತಂತ
ಉಡುಪಿ ದಕ್ಕಲ್ನ ಪಂಚಾಂಗ ಬೇತೆ, ಮಂಗಳೂರು ಪಂಚಾಂಗ ಬೇತೆ, ಉದ್ಯಾವರ ಪಂಚಾಂಗ ಬೇತೆ, ಅಂಚಾದ್
ಹ್ಮ್
ಕೊಂಕಣಿ ಕೊಂಕಣಿ ಬೇತೆ.
ಇರೆಗ್ ಅವು ವ್ಯತ್ಯಾಸ ಬರ್ಪುನ ಅವು. ಹ್ಞೂ
ಅಕಾಡೆಮಿ ಸ್ಟ್ಯಾಂಡರ್ಡೈಸೇಷನ್ ಎಲ್ಲ ಮಲ್ಪುಂಡ ಅಂದೆ ಮಲ್ಪರ ಸಾಧ್ಯತೆ ಉಂಟು.
ಸ್ಟ್ಯಾಂಡರ್ಡೈಸ್ ಪಂಡ ತುಳುತ ವಿಷಯಕ್ಕೆ ದೆಪ್ಪುನಾಗ ಸೌರಮಾನ ಯುಗಾದಿಯೇ ನಮ್ಗೆ ಕರೆಕ್ಟ್.
ತುಳುವೆರೆಗ್ ಅವೇ ಸೌರಮಾನ.
ಸೌರಮಾನ ಯುಗಾದಿ ಸೌರಮಾನ ಯುಗಾದಿನೇ ಫಾಲೋ ಮಲ್ಪೊಡಾಪುಂಡು, ಬೇತೆನೆ ನಮ್ಗೆ ಫಾಲೋ ಮಲ್ಪರ ಆಪುಜಿ.
ಅವಾಗ ಅಷ್ಟಮಿ ಯಾವಡು ಚತುರ್ಥಿ ಯಾವಡು ತುಳು ಕ್ಯಾಲೆಂಡರ್ ದಾಚ ತೋಜ ಅವು ನಮ್ಮ ಆಚರಣೆ.
ಕರೆಕ್ಟ್. ಅವು ಎಂಕಲ್ನ
ಬೇತೆ ಆಚರಣೆ ನಮ್ಮ ಬಗ್ಗೆ ಆ ಪೊರ್ತುಗು ಭಾಗವಹಿಸುವಲ್ಲಿ ಅಂಡ ನಮ್ಮ ಆಚರಣೆ ಆಪುಜಿ.
ಆಪುಜಿ ಅತ್ ನಿಯಮಬದ್ಧವಾದ ಕರೆಕ್ಟ್ ಅವು
ಆಯ್ತಾ ಫಲಶ್ರುತಿ ತಿಕ್ಕುಜಿ
ಇಜ್ಜಿ. ಬೊಕ ಎಂಕಲಿಗೆ ತುಳಿ ಎಂಕಲಿ ದುಂಬುಡಿಂಜಲ ಸಂಕ್ರಮಣ ಲಾಸ್ಟ್ ಡೇ
ಏ ಫಲಶ್ರುತಿ ದಿಕ್ಕುಜಿನ ಪಂಡ್ರಾಪುಜಿ ಇತ್ತ ಆಯ ಆಯನ ನಂಬಿಕೆ ಪ್ರಕಾರ ಮನ್ಪುವೆ ಆಯಗ್ ತಿಕ್ಕುಂಡು ಅಕಲ
ಅವು ನಂಬಿಕೆ
ಅಕ್ಲಕ್ಲ ನಂಬಿಕೆ
ಅಕಲ್ನ ಕ್ಯಾಲೆಂಡರ್ ಪ್ರಕಾರ ಅಕಲ್ನ ಕ್ಯಾಲೆಂಡರ್
ನಂಬಿಕೆದ ಮಿತ್ತ್ ಸಾಧ್ಯತೆ ಉಂಟು.
ನಂಬಿಕೆದ.
ಪ್ರಕಾರ ಮನ್ಪುನಿ.
ತುಲೆ ಯಾರು ಎಕಡೆ ಪಂಡಿರ್ತೆ ಸಂಕ್ರಾಂತಿ ತುಲೆ ಸಂಕ್ರಾಂತಿದ ದಿನ ಇಂಚಿನೆ ಸಂಕ್ರಾಂತಿಗೆ ನಮ್ಮ ಲಾಸ್ಟ್ ಡೇ ಆಫ್ the ಎಂದು ತುಳು ಐಡ್ದಕ್ಕ ಮನದಾನಿ ಸಿಂಗೋಡೆ ಸಿಂಗೋಡೆ ನಮ್ಮ ಓಲ ಕೆಲಸ ಪುರ ಇಜ್ಜಿ ತುಳು ತಲೆಕ್ಕಡ ನಿಕಲೆ ಗೊತ್ತುಪ್ಪು ಸಿಂಗೋಡೆ ದಾನಿ ಏರ್ಲ ಇಲ್ಲಡೆ ಬಾಕಿಲ್ಲ ಪೂಪುಜೇರು ನನ್ನರ್ನ ಇಲ್ಲಡೆ ಪೂಪುನ ಬರ್ಪಿನ ಪುರ ಇಜ್ಜಿ ತುಳು ಸಂಪ್ರದಾಯ ಪ್ರಕಾರ. ತುಳು ಸಂಪ್ರದಾಯ ಲೆಕ್ಕ ಸಿಂಗೋಡೆ ಪನ್ಪಿನ ರಿಸರ್ವ್ಡ್ ಡೇ ಪಂಡ ಅವು ಒಂಜಿ ರೆಸ್ಟ್ the day ರೈತರ ನಕ್ಲಿಗೆ. ಈ ಎಂಚಿನೆಲ್ಲ ಪೂಜೆ ಪುರಸ್ಕಾರ ಇತ್ತಿನ ಪೂರ ಸಂಕ್ರಮಣ ಸಂಕ್ರಮಣ ತಕ್ಕ ದಾಲಜ್ಜಿ ಏತೋ ಜನ ಸಂಕ್ರಮಣ ದಿನ ಅಕಲು ಊರು ಬಿಡುದು ವೇತದಿಕ್ಕ ಎಂಗಲ ಕುಟುಂಬದ ಇಲ್ಲಡೆ ಬಾರ ಉಂಡು ದಾನಿ ಎಂಕಲಿಗೆ ದೈವಗ ಮಾತ ಕಾರ್ಯಕ್ರಮ ಉಂಡು ಅಂಚ ಪೋಪೇರು. ಅಂಚಾದ ಸಂಕ ಸಂಕ್ರಾಂತಿ ನಂಗೆ ಭಾರಿ ಮುಖ್ಯ. ಐಡ್ದ ಪಕ್ಕ ಸಿಂಗೋಡೆ ಸಿಂಗೋಡೆ ಬಾ ಹೊಸ ಕೆಲಸದ ಅಲಮಾಲ್ ಪೂಜೆರು ಅವು ಮಾತ ನಿಕ್ಲೆ ಗೊತ್ತುಪ್ಪು ಅವು ಮಾತ ಇಂದೆಟ್ ಉಂಡು ನಿಕಲ್ ತೂಲೆ ಬೊಕ್ಕ ಎಂಕಲ ನಂಬರ್ಲ ಉಂಡು ಇಂದೆಟ್ ನಿಕಲಿಗೆ ಡೌಟ್ ದಾಲ ಇತ್ತಿನ ಮಲ್ಪಲೆ ಬೊಕ್ಕ ಅಕಾಡೆಮಿ ದಾರ್ಲ ಇರುತ್ತೆ ಎಂಚಿನ ವಿಷಯ ಇತ್ತಿನ ನಾನರ ಪಾತ್ರರಲ್ಲಿ
ಏತ್ ಕಾಪಿ ಸರ್ಕ್ಯುಲೇಷನ್
ಜನಕ್ಲೆ ಬೋಡಾನ ಕ್ಯಾಲೆಂಡರ್ ಓಲ್ ತಿಕ್ಕುಂಡು
ಕ್ಯಾಲೆಂಡರ್ ನಿಕಲಿಗೆ ಮುಲ್ಪನೆ ಕೊರ್ಪ ಐತೆ ಎಂಕಲ್ ರಡ್ಡು ದಿನ ಪ್ರಿಂಟ್ ಆದ ಹಾಂ ಪಬ್ಲಿಕ್ ನಿಕಲಿಗೆ ಏರ್ ತುಲೆ ಒರಿಯರೆ ಪತ್ತು ಪತ್ತು ಇರುವರು ಇರುವ ಕೊಣಪೇರು ಕೆಲವರು.
ಅದತ್ತು ಜನಕ್ಲೆ ಜನಕ್ಲೆ ಪಬ್ಲಿಕ್
ಬಟ್ ಅವು ವಾಸ್ತವವಾದ ಇಂಚಿನ ಎಂಕಲ ಗೊತ್ತುಜ್ಜಿ ಐಕ ಬಡ ನಮ್ಮ ಅಂಚ ಮಾತ ಕೊರ್ರೆ ಆಪುಜಿ ನಂಗೆ ಅಂದೆ ಮೊನ್ನೆ ಕೆಲವರು ಇರುವ ಇರುವ ಇರುವತ್ತೇಳು ಪೂರ ಕೊಣತೇರು ಕೆಲವರು ಇಂಚಿನ ಹಂಗಂದು ಮನಪುಜೇರು.
ಅದಕ್ಕೆ ಜನಕ್ಕೆ ಕೇಳೋದು ಓಲ್ ಅಂಚ ದೇವತ
ಅಕಾಡೆಮಿ ತಿಕ್ಕುಂಡು ಮಲ್ಲೆ ಅಕಾಡೆಮಿ ತಿಕ್ಕುಂಡು ಮಲ್ಲೆ ಆರು ಆರು ಓಲು ಜ್ವಾ ಜಾಗೆಡ್ ತಿಕ್ಕುನಿ ಇಂದ್
ಹಾಂ ನನ್ನ ಅಕಡ ಅಕಾಡೆಮಿ ಕೊಡ್ತು. ಹಾಂ
ಅದ ಸರ್
ಕೆನ್ನಿ.
ಹಾಂ ಜಾಗಡ
ಹ್ಮ್
ಪಂಡ
ಜಾಗಡ ಅಕಡೆ ಅಕಾಡೆಮಿ ಅಕಾಡೆಮಿ ಕೊರ್ಕ.
ದೆತೊನೊಡು ನಾಂಡ ಓಲು ಅಕಾಡೆಮಿ
ಅಕಾಡೆಮಿ
ಹಾಂ ಬೀಚ್ ರೋಡ್ ಆಫೀಸ್ಲ ತಿಕ್ಕೊಂಡು ನಿಕ್ಲೆಗ್ ಅಲ್ಪಾಡು ಕೈತ ಬೆಳ್ತಂಗಡಿ ದಕ್ಲೆಗೆ ಏರ ಕೈತಲಣ್ಣ ಬೀಚ್ ರೋಡ್ ಆಫೀಸ್ ಬೆಲೆ ಪುತ್ತೂರು ದಕ್ಲು ಪೂರ ಇಂಚಿಡಾಂಡ ನಿಕಲು ಅಕಾಡೆಮಿ ದತ್ತೊಂಡು
ಬೀಚ್ ರೋಡ್ ಆಫೀಸ್.
ಅದೇ ವರ್ಷ ಏತ್ ಪ್ರಿಂಟ್ ಮಾಡ್ತಂದ್ರೆ ಸರ್?
ಎಂಕುಲಿತ್ತೆ ಒಂಜಿ ರಡ್ಡು ಸಾರ ಮುಟ್ಟ ಮಾತ್ರ ಮಲ್ಪುಂಡು ದಾಯೆ ಪಂಡ ಆತ್ ಎಂಕ್ಲ ಆರ್ಥಿಕ ಸ್ಥಿತಿ ಇಜ್ಜಿ ನಮ್ಮ ಪಂಡ ರಡ್ಡು ಸಾರಗೆ ಇರೆಗೆ ಒಂಜಿ ಲಕ್ಷ ಮುಟ್ಟ ಬೋಡಾಪುಂಡು ಸಾಧಾರಣ.
ಪದಿಮೂಜಿ ವರ್ಷದಿಂಚ
ಅಂಚಾದ ಎಂಕುಲಿತ್ತೆ ಎಂಕಲ್ನ ಒಂಜಿ ಸಾ ಶಕ್ಷ ಸಮಿತಿದ ವತಿರ್ದು ಎಂಕುಲು ಮಲ್ಪುಣ ನನ್ನ ಏರಾಂಡ್ಲ ಡೊನೇಷನ್ ಮಾತ ಕೊರ್ಪುನಾಂಡ ಜಾಸ್ತಿ ಮಲ್ಪೊಲಿ. ಇತ್ತೆ ಎಂಕುಲು ವಿದೇಶಡ್ಲಕ್ಕೆ ಏನೊಂದುಲ್ಲೇರು ಫಾರಿನ್ ಕಂಟ್ರಿ ಪೂರಕ್ಕೆ ಏನೊಂದುಲ್ಲೇರು ಬಟ್ ಎಂಕ್ಲೆಗೆ ಆತ್ ಹಾಂ
ಇಂಚಿನ ಕೆಲಸ ಮಲ್ಪುನಾಗ ಅಕಾಡೆಮಿಕ್ ದಾಲ ಅನುದಾನ ದಾಲ ತಿಕ್ಕುಜ ಇಂಚಿನ ಕೆಲಸ ಮಲ್ಪುನಾಗ ಇದು ಹೊಸ ಕಾನ್ಸೆಪ್ಟ್ ಅತ್ತೆ ಉಳುಪುನ ಹೊಸ ಕಾನ್ಸೆಪ್ಟ್ ನಂಗೆ ದಾಲ ಸರ್ಕಾರದ ಅನುದಾನ.
ಎಂಕುಲು ಎರಡಲ್ಲ ತುಳುಕೆ ಅಂದು ಅವು
ಅರ್ಕೇನಾಡು ಅರ್ಕೇನಾಡು ಬೊಕ್ಕ ತುಕ್ಕ.
ಕೇರಳ ಅಕಾಡೆಮಿ ದಕ್ಕಲು ಲಾಸ್ಟ್ ಇಯರ್ ಎಂಕ್ ಮಲ್ಪಾಯರ್. ಅಕ್ಲು ಒಂದೇ ಕಾಸು ಕೊಡ್ತೇರೆ ಎಂಕ್ಲೆಗ್. ಎಂಕ್ಲು ಅಕ್ಲೆಗ್ ಮಲ್ತ್ ಕೊರ್ತ, ಅಕ್ಲೆ ಲಿಮಿಟೆಡ್. ಅಕ್ಲೆಗ್ ಅಕ್ಲೆಗ್ ಒಂಜಿ ಸಾವಿರ ಕ್ಯಾಲೆಂಡರ್ ಬೋಡಿತ್ತಿನ ಎಂಕ್ಲು ಮಲ್ತ್ ಕೊರ್ತ ಕೇರಳ ತುಳು ಅಕಾಡೆಮಿ. ಅಂಚ ಬೊಕ್ಕ ಬೇತೆದಲ್ಲಂಡ ಓಕೆ.
ಸಂಬಂಧ.
ಹಾಂ, ಧನ್ಯವಾದಗಳು. ಬೊಕ್ಕ ಇನಿ ಎಂಕಲ್ನ ಬೇರೆ ವಿವೇಕ್ ಪನ್ಪಿನಾರ ತಾಂತ್ರಿಕ ವಿಭಾಗದಾರ್ಲ ಬೈತೇರಿ. ಬೊಕ್ಕ ಎಂಕಲ್ನ ಸ್ಟಾಫ್ನಕ್ಲು ಕೂಡ ಬೈದೆ. ಮಾತೆರೆಗ್ಲ ಧನ್ಯವಾದಗಳು.